ಸರ್, ನೀವಾಗೆಲ್ಲ ಕೃಷಿ ಬಗ್ಗೆ ಹೇಳಿದ್ರೆ, ವಾಣಿಜ್ಯ ಬೆಳೆ, ತೋಟಗಾರಿಕೆ ಬೆಳೆ ಮತ್ತು ಹೂವು ಕೃಷಿ ಬಗ್ಗೆ ಹೇಳಿದ್ರೆ, ಇಲ್ಲಿ ನೋಡ್ತಾ ಇದ್ರೆ ಎಲ್ಲ ರೀತಿ ಪಶುಪಾಲನೆ ಅಂದರೆ ಕೋಳಿ ಸಾಕಾಣಿಕೆ ಇದೆ, ಅಲ್ಲಿ ಮೀನು ಸಾಕಾಣಿಕೆ ಇದೆ. ಏನೇನು ಮಾಡಿದ್ರಿ ಅಂತ ಸ್ವಲ್ಪ ಹೇಳ್ಬೋದಾ?
ಸರ್, ನಾವು ಆ್ಯಕ್ಚುಲಿ ಇದನ್ನೆಲ್ಲನೂ ಖುಷಿಗೋಸ್ಕರ ಮಾಡಿದ್ದು, ಏನು ಬಿಸ್ನೆಸ್ಗೋಸ್ಕರ ಅಂತ ಮಾಡಬೇಕು ಅಂತ ಅಂದ್ಕೊಳ್ಳಿಲ್ಲ, ಖುಷಿಗೋಸ್ಕರ ಮಾಡಿದ್ವಿ.
ಓಕೆ. ಹಾಂ.
ಆದರೆ ಈಗ ಏನಾಗ್ತಿದೆ ಅಂತಂದರೆ ಇದರಿಂದನೂ ನಮಗೆ ಸಂಪಾದನೆ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಈಗ ಮೊದಲು ನಾವು ಹಸುಗಳು ಸಾಕಿದ್ವಿ.
ಓಕೆ.
ನಾವು ಹಸುಗಳಂದರೆ ನಾಟಿ ಹಸುಗಳನ್ನೇ ಮಾಡಿದ್ದು, ನಾವು ಜರ್ಸಿ ಹಸುಗಳಿವೆಲ್ಲ ಮಾಡಲಿಲ್ಲ.
ಹಾಂ ಹಾಂ ಓಕೆ.
ಸದ್ಯ ಸಂದರ್ಭ ಏನಾಗಿದೆ ಅಂದರೆ ನಮಗೆ ಸ್ವಲ್ಪ ಇದು ವರ್ಕರ್ಸ್ಗಳದ್ದು ಸಮಸ್ಯೆ ಆಗಿರೋದ್ರಿಂದ ಹಸುಗಳು ಜನವರಿಗೆ ತರೋಣ ಅಂತ ಸ್ವಲ್ಪ ಈಗ ಇದಕ್ಕೆ ಈಗ ಸ್ಟಾಪ್ ಮಾಡಿದ್ದೀವಿ.
ಹಾಂ ಹಾಂ ಹೌದು. ಹಾಂ ಹಾಂ ಇಲ್ಲಿ ಹಾಂ
ಈಗ ಮತ್ತು ಕುರಿಗಳು ಸಾಕಿದ್ವಿ, ಯಾವುದೋ ಅಂದರೆ ಬಂಡೂರು ಮಾಡಿದ್ದೀವಿ, ಮತ್ತು ಇದನ್ನು ಮಾಡಿದ್ದೀವಿ, ಯಾವುದೋ ರಾಂಬೋಲೆಟ್ ಅಂತ ತಳಿಗಳು ಮಾಡಿದ್ವಿ.
ಬಂಡೂರು ಮಾಡಿದ್ದೀರಿ, ರಾಂಬಲೇಟ್. ಓಕೆ. ಹಾಂ,
ಈಗ ಏನಾಗಿದೆ ಅಂದರೆ ನಮಗೆ ಸ್ವಲ್ಪ ಒಂದು ಎರಡು ತಿಂಗಳಿಂದ ನೀರಿನ ಅಭಾವ ಆಗಿದೆ ಇಲ್ಲಿ, ನೀರು ಬರ ಇರೋದ್ರಿಂದ.
ಈ ವರ್ಷ ಬರ ಇರೋದ್ರಿಂದ. ಹೌದು.
ಸೊ ಅದಕ್ಕೋಸ್ಕರ ಅದನ್ನು ನಮ್ಮ ಅತ್ತೆ ಮನೇಲಿ ಸ್ವಲ್ಪ ಅಲ್ಲಿ ಅಲ್ಲಿ ಬಿಟ್ಟಿದ್ದೀವಿ.
ಓಕೆ. ಹಾಂ, ಓಕೆ ಓಕೆ. ಅವಾಗ ಮೇವೆಲ್ಲ ಬೇಕು, ಇಲ್ಲಿ ಬೆಳೆಯೋಕ್ಕಾಗಲ್ಲ, ಈ ತೋಟಗಾರಿಕೆ ಬೆಳೆಗಳಿಗೆ ನೀರು ಬೇಕು.
ಹಾಂ ಹಾಂ
ಓಕೆ, ನೀವು ಅಲ್ಲಿ ಕುರಿ ಎಲ್ಲ ಅಲ್ಲಿದೆ.
ಹ್ಞೂ
ಇಲ್ಲಿ ಕೋಳಿ ನೋಡಿದ್ರೆ ನೀವು ಹೇಳ್ದಂಗೆ ನಾಟಿ ಕೋಳಿ ಮಾಡಿದರೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಾ? ಒಂದು ಬೇರೆಯವರೆಲ್ಲ ಫಾರಮ್ ಕೋಳಿಗೆ ಹೋಗಿದ್ದಾರೆ, ನಾಟಿ ಕೋಳಿ ಎಲ್ಲ ಮನೆ ಬಳಕೆಗೆ ಹಂಗೆ ಸಾಕೋರು ಜಾಸ್ತಿ.
ಹ್ಞೂ
ನೀವೊಂಥರ ವ್ಯವಸ್ಥಿತವಾಗಿ ಮಾಡಿದಿರಿ.
ಹ್ಞೂ
ನೀವು ಹಾಬಿಯಿಂದ ಸ್ಟಾರ್ಟ್ ಮಾಡಿದ್ದು, ಬಟ್ ಈಗ ಅದೇ ಒಂದು ಆದಾಯ ಮೂಲ ಆಗಿದೆ. ಒಂದು ಸ್ವಲ್ಪ ವಿವರವಾಗಿ ಹೇಳ್ಬೋದಾ?
ಸರ್, ನಾಟಿ ಕೋಳಿ ಇವತ್ತಿನ ಇದರಲ್ಲಿ ಎಲ್ರಿಗೂ ತುಂಬಾ ಅವಶ್ಯಕತೆ ಆಗಿರುವಂಥದ್ದು.
ಹಾಂ,
ಯಾಕೆ ಅಂತಂದರೆ ಮೆಜಾರಿಟಿ ಇರೋದೇನೆಂದರೆ ಎಲ್ಲ ಶುಗರ್ ಪೇಷಂಟ್ಸ್ಗಳೇ.
ಹೌದು,
ಅವ್ರಿಗೆ ನಾಟಿ ಕೋಳಿಗೆ ರೆಫರ್ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲಿಂದಂತೂ ನಮ್ಮ ಕೋಳಿಗೆ ಡಿಮ್ಯಾಂಡ್ ಆಯಿತು.
ಖಂಡಿತ.
ಸೊ ಇದರಿಂದ ಏನಾಗುತ್ತೆ ಅಂದರೆ ಮೊಟ್ಟೆನೂ ಕೂಡ ನಾವು ಮಾರ್ಕೊಳ್ತೀವಿ, ಮೊಟ್ಟೆಲೂ ನಮ್ಗೆ ಆದಾಯ ಇದೆ.
ಹಾಂ ಹಾಂ
ಕೋಳಿಗಳು ಈಗ ಒಂದು ಕೋಳಿಯಿಂದನೂ ನಮಗೆ ನಿಯರ್ಲಿ ಒಂದು ವರ್ಷಕ್ಕೆ ಒಂದು ಐವತ್ತರವತ್ತು ಮೊಟ್ಟೆ ಅಂತೂ ಸಿಗುತ್ತೆ. ಅಂದರೆ ನಮ್ಗೆ ಎಕ್ಸಸ್ ಮರಿ ಮರಿ ಮಾಡ್ಕೊಂಡು ಸೊ ಅದನ್ನೇ ಒಂದು ಹನ್ನೆರಡು ರೂಪಾಯಿ ಹದಿನೈದು ರೂಪಾಯಿ ರೇಂಜಲ್ಲಿ ಅಪ್ಪ ಇದು ನೋಡ್ಬಿಟ್ಟು ಟರ್ನ್ ಮಾಡಿ ಕೊಟ್ಬಿಡ್ತೀವಿ.
ಓಕೆ, ಒಳ್ಳೆಯದು. ಹಾಂ, ಓಕೆ.
ಮೊಟ್ಟೆಯಿಂದನೂ ಆದಾಯ ಬರ್ತಾ ಇದೆ. ಏನಂದರೆ ಈಗ ಇಲ್ಲೊಂದು ನೂರು ಚಿಲ್ಲರೆ ಕೋಳಿಗಳಿವೆ ನಮ್ಮ ಹತ್ರ, ನೂರು ನೂರೈವತ್ತು ಕೋಳಿ ಇದೆ.
ಹಾಂ ಹಾಂ ಓಕೆ,
ಏನು ಕೆಲವು ಅವೇ ನೋಡಿ ಈಗ ಮರಿ ಹಾಕ್ತವೆ, ಅದನ್ನು ನಾವು ನಾವೇ ಕಾವೇ ಕೂರಿಸ್ತೀವಿ, ಮರಿ ಓಡಿಸ್ತೀವಿ.
ಕರೆಕ್ಟು ಕರೆಕ್ಟ್ ಕರೆಕ್ಟ್ ಓಕೆ.
ಮರಿ ಓಡಿಸ್ಬಿಟ್ಟು ಎಲ್ಲನೂ ನಾವೊಂದು ಇದು ಮಾಡ್ಕೊಂಡು ಮೇಂಟೈನ್ ಮಾಡ್ತಾಯಿದ್ದೀವಿ
ಅಲ್ಲ, ಈಗ ಇವಕ್ಕೇನು ಮೇಂಟೆನೆನ್ಸ್ ಇದೆಯಾ? ಏನು ಹೆಚ್ಚಾಗಿ ಕಾವು ಕೊಂಡ್ಸೋದು ಆ ಥರ ಏನಾದ್ರು ಇದೆಯಾ, ಇಲ್ಲ ಈಸಿಯಾಗಿ ಮೇಂಟೈನ್ ಮಾಡ್ಬೋದಾ?
ಸರ್. ಈಗ ಈಸಿ ಮೇಂಟೈನ್ ಅಂದರೆ ಈಗ ನಾವು ಏನು ಮಾಡ್ತಾ ಇದೀವಿ ಗೊತ್ತಾ, ಈಗ ಸುಗಂಧರಾಜ ಹೂವು ಬೆಳೆದಿದ್ದೀವಲ್ಲ, ಸುಗಂಧರಾಜ ಹೂವು ನಾವು ನೆಟ್ಟಿರೋ ಅಂತರ ನೋಡಿದ್ರಲ್ಲ, ಮುಕ್ಕಾಲಡಿ ಮುಕ್ಕಾಲಡಿ ಅಂತರದಲ್ಲಿ ನೆಟ್ಟಿದ್ದೀವಿ.
ಹಾಂ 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 ಹೌದು.
ಈ ಮುಕ್ಕಾಲಡಿ ಮುಕ್ಕಾಲಡಿ ಅಡಿಯಲ್ಲಿ ನೆಟ್ಟಿರೋ ಅಂತರಕ್ಕೆ ಏನಾಗಿದೆ ಅಂತ ಹೇಳಿದ್ರೆ, ಇದು ನಾವು ಹೊರಗಡೆಯಿಂದ ಕೊಟ್ಟಿಗೆ ಗೊಬ್ಬರ ಅಲ್ಲಿಗೂ ಕೊಡಲೇಬೇಕು.
ಹ್ಞೂ,
ಕೊಟ್ಟಿಗೆ ಗೊಬ್ಬರ ಏನಾಗ್ತಿದೆ ಇತ್ತೀಚೆಗೆ ಎಲ್ಲೂ ಸರಿಯಾಗಿ ಅದು ಇದಾಗ್ತಾ ಇಲ್ಲ. ಏನಾಗ್ತಿಲ್ಲ ಅಂತಂದರೆ ಕಾಂಪೋಸ್ಟ್ ಆಗ್ತಿಲ್ಲ. ಏನೋ ತಂದು ತಂದು ಹಾಕ್ಬಿಡ್ತಾರೆ.
ಖಂಡಿತ.
ಏನೋ ಹಸುಗಳಿಗೂ ಕೂಡ ಅಷ್ಟೇ ಸರಿಯಾಗಿ ಇಂಡೈಜೆಷನ್ ಫುಡ್ ಎಲ್ಲ ಇರುತ್ತೆ, ಅದು ಬಂದಿಲ್ಲ ಮೊಳಕೆ ಹೊಡ್ಕೊಂಡು ಏನಾಗ್ತದೆ ಅಂದರೆ ಮತ್ತೆ ಕಳೆ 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 ಅಂತ ಹೋಗ್ತೈತೆ.
ಹೌದು.
ಸೊ ಈಗ ಅದಕ್ಕೆ ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಈಗ ಕೋಳಿಗೆ ಇದು ಇದು ಇಲ್ಲಿಗೆ ತಂದು ಗೊಬ್ಬರ ಹಾಕ್ಸ್ಬಿಡ್ತೀವಿ, ಕೊಟ್ಟಿಗೆ ಗೊಬ್ಬರನೇ ಇಲ್ಲಿ ತಂದು ಹಾಕ್ಸ್ಕೊತೀವಿ, ಇಲ್ಲಿಂದ ಎತ್ತಿ ಲೇಬರ್ ಬಿಟ್ಟು ಹಾಕ್ಸ್ಕೊತೀವಿ.
ಓಕೆ. ಹಾಂ,
ಒಂದು ಹತ್ತು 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 ಗಾಡಿಗೆ ಹಾಕಿದ್ದೀವಿ ಆಲ್ರೆಡಿ. ಅದ್ರಲ್ಲಿ ಏನಾಗುತ್ತೆ ಅಂದರೆ ಒಂದು ಎರಡರಿಂದ ಮೂರು ತಿಂಗಳಲ್ಲಿ ಅಲ್ಲಿ ಏನು ಸಿಗುತ್ತೆ ಗೊಬ್ಬರದಲ್ಲಿ ಅಂದರೆ ಬರುವಂಥ ಹುಳಗಳು ಅವೆಲ್ಲ ಇವು ಕೋಳಿಗಳು ತಿಂತಾರೆ, ಕೋಳಿಗಳಿಗೆ ಆಹಾರ ಆಗ್ತಾ ಇರುತ್ತೆ.
ಓಕೆ ಓಕೆ. ಅದೇ ಸೇಮ್ ಹಿಂದೆ ತಿಪ್ಪೆ ತಿಪ್ಪೆ ಸಿಸ್ಟಮ್ ಸಿಟ್ಟೆ ಕೆದಕ್ ಕೆದಕಬೇಕು ಅಂತ.
ಆ ತಿಪ್ಪೆ ಕೆರ ತಿಪ್ಪೆ ಕೆರ ಫಾರ್ಮೇಟಲ್ಲಿ ಮಾಡ್ತೀವಿ.
ಹೌದು.
ಸೊ ಮತ್ತೇನಾಗುತ್ತೆ ಅಂದರೆ ಅಲ್ಲಿಂದ ರೀಸೈಕ್ಲಿಂಗ್ ಆಗುತ್ತೆ. ಇದನ್ನೆಲ್ಲ ಒಂದು ಆರು ತಿಂಗಳಿಗೆ ಎತ್ತಿ ಅಲ್ಲಿಗೆ ಹಾಕ್ಸ್ಕೊತೀವಿ.
ಹ್ಞೂ,
ಸೊ ಏನಾಗುತ್ತೆ ಅಂದರೆ ಗೊಬ್ಬರನೂ ಕಾಂಪೋಸ್ಟ್ ಆಗಿರುತ್ತೆ, ಮತ್ತು ಕಳೆ ಎಲ್ಲ ನಾವೇ ಕುಡುಕ್ ತಿನ್ನೋದ್ರಿಂದ ನಮ್ಗೆ ಅಲ್ಲಿ ಇದಾಗುತ್ತೆ,
ಓಕೆ. ಮತ್ತು ಎರಡು ಆಯಿತು. ಅವಕ್ಕೇನೋ ಸಣ್ಣದಾಗಿ ಬೇಕಾದ ಆಹಾರಗಳು ಸಿಕ್ತು ನ್ಯಾಚುರಲಾಗಿ. ಆ್ಯಕ್ಚುಲಿ ನಾವು ಏನೋ ಹೊರ್ಗಡೆಯಿಂದ ಅವಕ್ಕೆ ನಾವು ಫೀಡ್ ಮಾಡೋ ಬದಲು ನ್ಯಾಚುರಲಾಗಿ ಅವೇ ಪಡ್ಕೋಬೇಕು.
ನ್ಯಾಚುರಲ್ ಸಿಗುತ್ತೆ. ಹೌದೌದು. ಆಮೇಲೆ ಇಲ್ಲಿ ನಾವು ಕಳೆ ಅಂತ ಬರುತ್ತಲ್ಲ, ಕಳೆ ಎಲ್ಲ ಕೀಳ್ತೀವಲ್ಲ, ಕಳೆ ಕೀಳೋದು ಈ ನುಗ್ಗೆ ಸೊಪ್ಪು ಇವೆಲ್ಲ ಯಾವ್ದಾದ್ರು ಎಕ್ಸಸ್ ಆದಾಗ ಏನು ಮಾಡ್ತೀವಿ, ತಗೊಂಬಂದು ಅದನ್ನು ಒಳಗಡೆ ಹಾಕ್ತೀವಿ, ಅದನ್ನು ಮೇಯ್ತವೆ.
ಹಾಂ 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 ಹಾಕ್ತೀವಿ. ಓಕೆ.
ಏನೇನು ಒಟ್ಟಿನಲ್ಲಿ ಮೇನು ಮೇಯ್ದ್ರು ಕೊನೆಗೆ ನಮಗೆ ಗೊಬ್ಬರಕ್ಕಾದ್ರೂ.
ಅಲ್ಲ, ಇಲ್ಲ ನಿಜ ನೀವು ಹೇಳ್ದಂಗೆ ಆ ಫಾರಮ್ ಕೋಳಿದು ಅಲ್ಲಿ ಗಂಡು ಅನ್ನೋದೇ ಇಲ್ಲ, ಸುಮ್ಮನೆ ನ್ಯಾಚ ಆರ್ಟಿಫಿಷಿಯಲಾಗಿ ಮೊಟ್ಟೆ ಕ್ರಿಯೇಟ್ ಆಗುತ್ತೆ.
ಹ್ಞೂ
ಬಟ್ ಇಲ್ಲಿ ಒಂದು ಸ್ವಾಭಾವಿಕವಾಗಿ ಮೊಟ್ಟೆಗಳು ಸಿಗೋದ್ರಿಂದ ಒಂದು ಹೆಣ್ಣು ಒಂದು ಗಂಡು ಇದಾಗಿ ಕೊಡೋದ್ರಿಂದ ಆ ಮ ನಾಟಿ ಕೋಳಿ ಮೊಟ್ಟೆಲಿ ಅಷ್ಟೊಂದು ಪೌಷ್ಟಿಕ ಪೌಷ್ಟಿಕಾಂಶ ಇದೆ.
ಹ್ಞೂ
ಅದರಿಂದ ಜನಗಳಿಗೆ ನೀವು ಇವತ್ತು ಏನು ಹೇಳಿದ್ರೆ ಆ ರೋಗಗಳು ಈ ಥರ ಬರ್ತಾ ಇದೆ, ಅವ್ರಿಗೊಂದು ಒಳ್ಳೆ ನ್ಯೂಟ್ರಿಷನ್ ವ್ಯಾಲ್ಯೂ ಈ ಕೋಳಿ, ನಾಟಿ ಕೋಳಿ ಮತ್ತು ಮೊಟ್ಟೆ ಸಿಗುತ್ತೆ ಅಂತ ಆಗಿದೆ. ಮತ್ತು ನೀವು ಮಾಡ್ತಾ ಇರೋದು ನ್ಯಾಚುರಲಾಗಿ ಮಾಡ್ತಾಯಿದ್ರಿ. ನೀವು ಹೇಳಿಲ್ಲ ತಿಪ್ಪೆ ಅದೆಲ್ಲ ತಂದುಬಿಟ್ಟು ಇದ್ರೊಳಗಡೆ ಹಾಕ್ತೀರಿ, ನೀವೇನು ಫೀಡ್ ಮಾಡೋಕೆ ಹೋಗ್ತಾ ಇಲ್ಲ. ಈ ಕಳೆ ಮ ಏನೇನು ಕೋಳಿಗಳು ಹೆಂಗೆ ಸ್ವಾಭಾವಿಕ ಬೆಳೀತಿದೋ ಆ ಸಿಸ್ಟಮ್ನೇ ಅಡಾಪ್ಟ್ ಮಾಡ್ಕೊಂಡಿರೋದ್ರಿಂದ ಕೋಳಿಗಳು ಹೆಲ್ತಿ ಆಗಿದೆ. ಮತ್ತು ಅದರಿಂದ ಬರೋ ಒಂದು ಉತ್ಪನ್ನಗಳು ಮೊಟ್ಟೆ ಇರ್ಬೋದು, ಮಾಂಸ ಇರ್ಬೋದು, ಅದು ಕೂಡ ಹೆಲ್ತಿ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಹೌದು
ಭಾಳ ಒಂದು ಸಂತೋಷ ವಿಷಯ. ಕುರಿ ಬಗ್ಗೆ ಏನಾದ್ರು ಹೇಳ್ಬೋದಾ ನಿಮ್ಮ ಅನುಭವದಲ್ಲಿ ನಮ್ಮ ರೈತರುಗಳಿಗೆ?
ಸರ್, ಕುರಿ ಈಗ ನೆಕ್ಸ್ಟ್ ಸ್ವಲ್ಪ ನೀರಿಂದು ನೀರಿನ ಸಮಸ್ಯೆ ಬಗೆಹರಿದ್ರೆ ಬಂಡೂರು ಬ್ರೀಡೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತೀವಿ.
ಹಾಂ, ಬಂಡೂರು, ಪ್ಯೂರ್ ಬಂಡೂರು ಬ್ರೀಡೆ.
ಪ್ಯೂರ್ ಬಂಡೂರು ಬ್ರೀಡು.
ಓಕೆ.
ನಮ್ಮ ಉದ್ದೇಶ ಇರೋದೇನೆಂದರೆ ನಾಟಿ ಹಸು ನಮ್ಮ ಹಳ್ಳಿಕಾರ ಸಾಕಬೇಕು ಮತ್ತು ಬಂಡೂರು ಬ್ರೀಡೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ
ಹಾಂ, ಈಗ ನಾವು ಹಳ್ಳಿಕಾರ ರಸ ಅಂತ ಹೇಳಿದ್ರೆ ಅದನ್ನು ಒಂದು ಪ್ರೀತಿ ಪಟ್ಟು ನಾವು ಬರೋ ಗೊಬ್ರಕ್ಕೆ ಮಾಡೋದು ಸರಿ, ಹಾಲು ಈ ಥರಕ್ಕೆ ಏನಾದ್ರು ಹೋಗೋಕ್ಕಾಗುತ್ತಾ, ಏನಂತೀರಿ ನೀವು?
ಸರ್. ಹಾಲು ಮನೆ ಪರ್ಪಸ್ಗೋಸ್ಕರ ಹಾಲು ಮಾಡ್ಕೋತೀವಿ ಮನೆಗೆ.
ಮನೆಗೆ ಮಾತ್ರ. ಓಕೆ, ಗುಡ್. ಹಾಂ ಹ್ಞೂ
ಇನ್ನು ಆ ಕರುಗಳು ಏನಂದರೆ ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಬೇರೆವೆಲ್ಲ ಬಂದಮೇಲೆ ಸಂತಾನ ಅಭಿವೃದ್ಧಿ ಕಮ್ಮಿ ಆಗ್ತವೆ.
ಹಾಂ ಓಕೆ ಓಕೆ
ನಾವು ಸಂತಾನ ಅಭಿವೃದ್ಧಿ ಮಾಡಬೇಕು. ಮತ್ತು ನನಗೆ ನನ್ನ ಜೊತೆಲಿರುವಂಥ ರೈತ ಸ್ನೇಹಿತರುಗಳಿಗೂ ಕೂಡ ಈ ಮಾಹಿತಿನ ಹೇಳ್ತಾ ಇರ್ತೀನಿ, ಬಂಡೂರು ಬ್ರೀಡ್.
ಓಕೆ.
ಯಾಕೆಂದರೆ ನಮ್ಮ ಲೋಕಲ್ ಬ್ರೀಡ್ಗಳು ಡೆವಲಪ್ ಮಾಡಬೇಕು ಅನ್ನೋದು ಉದ್ದೇಶ ನಮ್ಮದು. ಸೊ ಹಂಗಾಗಿ ಆಮೇಲೆ ಬೇರೆ ಇದಕ್ಕಿಂತನೂ ಸ್ವಲ್ಪ ಈ ನಮ್ಮ ನಾಟಿ ಹಸುಗಳಲ್ಲಿ ಏನಾಗಿದೆ ಅಂದರೆ ವಿಟಮಿನ್ಸ್ ಜಾಸ್ತಿ, ಪ್ರೋಟೀನ್ಸ್ ಎಲ್ಲ ಜಾಸ್ತಿ ಇದೆ.
ಹಾಂ, ಖಂಡಿತ. ಓಕೆ
ಸೊ ಹಂಗಾಗಿ ಅದನ್ನು ಬಳಸಬೇಕು ಎಲ್ಲರಿಗೂ ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಳ್ತೀವಿ ಸರ್ ಈ ಸಂದರ್ಭದಲ್ಲಿ.
ಓಕೆ. ನಿಮ್ಮ ಓವರಾಲ್ ಆಗಿ ನಾವು ತಿರ್ಗಿ ವಾಪಸ್ ಬರಬೇಕು. ನಾವು ಏನು ಮಧ್ಯೆ ಸ್ವತಂತ್ರ ಬಂದಮೇಲೆ ದೇಶದ ಜನತೆಗೆ ಆಹಾರ ಪೂರೈಸೋಕೆ ಹೋಗಿ ನಾವು ನಮ್ಮತನ ಕಳ್ಕೊಂಡಿದ್ದು, ಈ ಅವೆಲ್ಲನೂ ಮರೆಸಿ ತಿರ್ಗಾ ವಾಪಸ್ ಬ್ಯಾಕ್ ಟು ಪೆವಿಲಿಯನ್ ಅನ್ನೋಂಗೆ ತಿರ್ಗಾ ದೇಸಿ ಹಸುಗಳು, ನಾಟಿ ಕೋಳಿ ಸಾಕಾಣಿಕೆ, ಮತ್ತು ತೋಟದಲ್ಲೂ ಅಷ್ಟೇ ತಿರ್ಗಾ ಸಾವಯವ ತ್ಯಾಜ್ಯಗಳು, ತಿಪ್ಪೆ ಗೊಬ್ಬರ, ಬಯೋ ಫರ್ಟಿಲೈಸರು ಈ ವಿಧಾನಕ್ಕೆ ಬಂದರೆ ಖಂಡಿತ ನೆಕ್ಸ್ಟ್ ಜನ್ರೇಷನ್ಗೆ ನಿಮ್ದಲ್ಲೂ ಅದೇ ಇದೆ.
ಹೌದು. ಹ್ಞೂ.
ನೆಕ್ಸ್ಟ್ ಜನ್ರೇಷನ್ಗೆ ನಾವು ಭೂಮಿನ ಸತ್ವತ್ವವಾಗಿ ಉಳಿಸ್ಬಿಟ್ಟು ಹೋಗ್ಬೇಕು ಅನ್ನೋದು ನಿಮ್ಮಲ್ಲಿ ಆ ಕಾಳಜಿ ಅರ್ಥ ಆಗುತ್ತೆ. ಖಂಡಿತ ನಿಮ್ಮ ಆಸೆ ಇದ್ದಂಗೆ ವಾಪಸ್ಸು ಆ ಚಕ್ರ ತಿರುಗಲೇಬೇಕು ಅನ್ನೋಂಗೆ ಅದು ಆಗ್ಬೋದು.